ಮಹಾವೀರ ಸಹಕಾರಿ ಸಂಘಕ್ಕೆ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಲಾಭ ಬಂದಿರುವುದಾಗಿ ಸಹಕಾರಿ ಅಧ್ಯಕ್ಷ ಮಹಾವೀರ್ ನಿಲಜಗಿ ಮಾಹಿತಿ ನೀಡಿದರು. ಅವರು hukkeri ಯ ಸಹಕಾರಿಯ ಪ್ರಧಾನ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ರಾಜ್ಯ ಮಟ್ಟದ ಶ್ರೇಷ್ಠ ಸಹಕಾರಿ ಪ್ರಶಸ್ತಿ ಪುರಸ್ಕೃತ ಮಹಾವೀರ ಸಹಕಾರಿಯು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿದ್ದು, ಈ ವರ್ಷ ನಮ್ಮ ಸಹಕಾರಿಯಲ್ಲಿ ಹದಿನಾಲ್ಕು ಸಾವಿರದ ಮೂರ್ನೂರ ಎಂಬತ್ತೆಂಟು ಸದಸ್ಯರನ್ನೊಳಗೊಂಡು ಮೂವತ್ತಾರು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಷೇರು ಬಂಡವಾಳ, ಎಂಟು ಕೋಟಿ ನಲವತ್ತೆಂಟು ಲಕ್ಷ ಸಹಕಾರಿ ನಿಧಿ, ಎರಡ್ನೂರ ನಲವತ್ತಾರು ಕೋಟಿ ಠೇವು, ಎರಡ್ನೂರ ಹದಿನೆಂಟು ಕೋಟಿ ಸಾಲ ನೀಡಿ ಪ್ರತಿಶತ ತೊಂಬತ್ತೇಳರಷ್ಟು ಸಾಲ ವಸೂಲಾತಿ ಪಡೆದಿದ್ದು, ಸಾವಿರದ ಮೂವತ್ತು ಕೋಟಿ ವಾರ್ಷಿಕ ವಹಿವಾಟು ಮಾಡಿ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ನಿವ್ವಳ ಲಾಭ ಗಳಿಸಿದೆ. ಇಪ್ಪತ್ತೈದು ಪ್ರತಿಶತ ಡಿವಿಡೆಂಟ್ ಹಂಚಲಾಗುವುದು ಎಂದು ಹೇಳಿದರು.
ಒಂದು ಲಾಭ ಹಾನಿಯನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸುಮಾರು ಎರಡ್ ಸಾವಿರದ ಇಸ್ವಿಯಲ್ಲಿ ಮುನ್ನೂರು ಸದಸ್ಯರಿಂದ ಪ್ರಾರಂಭಗೊಂಡ ಈ ಸಂಸ್ಥೆಯು ಇಂದು ಹದಿನಾಲ್ಕು ಸಾವಿರದ ಮೂರ್ನೂರ ಎಂಬತ್ತೆಂಟು ಸದಸ್ಯರನ್ನು ಹೊಂದಿದೆ. ಸಹಕಾರಿಯ ಷೇರು ಬಂಡವಾಳ ಮೂವತ್ತಾರು ಲಕ್ಷ ಎಂಬತ್ತೆಂಟು ಸಾವಿರ ಇರುತ್ತದೆ. ಸಹಕಾರಿಯ ನಿಧಿ ಎಂಟು ಕೋಟಿ ನಲವತ್ತೆರಡು ಲಕ್ಷ ಅರವತ್ತು ಸಾವಿರ ಇರುತ್ತದೆ. ಸಹಕಾರಿ ಠೇವು ಕಳೆದ ವರ್ಷ ಒಂದು ನೂರ ತೊಂಬತ್ತೇಳು ಕೋಟಿ ಇದ್ದ ಠೇವು ಈ ವರ್ಷ ಎರಡು ನೂರ ನಲವತ್ತೇಳು ಕೋಟಿ ಅರವತ್ನಾಲ್ಕು ಲಕ್ಷ ಅರವತ್ತೊಂದು ಸಾವಿರ ಠೇವು ಆಗಿರುತ್ತದೆ. ಸಹಕಾರಿಯ ಸಾಲಗಳು ಕಳೆದ ವರ್ಷ ಒಂದು ನೂರ ಎಂಬತ್ತು ಕೋಟಿ ನಲವತ್ಮೂರು ಲಕ್ಷ ಇದ್ದ ಠೇವು ಸಾಲ ಈ ಸರ್ತಿ ಎರಡು ನೂರ ಹದಿನೆಂಟು ಕೋಟಿ ನಾಲ್ಕು ಲಕ್ಷ.
ಈ ವರ್ಷಕ್ಕೆ ನಮ್ಮ ಸಹಕಾರಿ ಪ್ರಾರಂಭಗೊಂಡು ಇಪ್ಪತ್ತೈದು ವರ್ಷಗಳು ಪೂರ್ಣಗೊಂಡಿದ್ದು, ಸೆಪ್ಟೆಂಬರ್ ತಿಂಗಳಿನಲ್ಲಿ ಒಂದು ತಿಂಗಳುಗಳ ಕಾಲ ಬೆಳ್ಳಿ ಮಹೋತ್ಸವ ಆಚರಿಸಿಕೊಳ್ಳಲಿದ್ದು, ಕಾರ್ಯಕ್ರಮದಲ್ಲಿ ಉಚಿತ ವೈದ್ಯಕೀಯ ಸೇವೆ ಹಾಗೂ ಕಲಾವಿದರಿಗೆ ಪ್ರೋತ್ಸಾಹ ನೀಡಲು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಶ್ರೀ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಂಘವು ಮೂವತ್ತೊಂದು ಮೂರು ಎರಡು ಸಾವಿರದ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ, ಕಾರ್ಮಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಶ್ರೀ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಅಕ್ಟೋಬರಕ್ಕೆ ಬೆಳ್ಳಿ ಹಬ್ಬವನ್ನು ಆಚರಿಸಲು ಆಡಳಿತ ಮಂಡಳಿ ನಿರ್ಣಯಿಸಿದ್ದು, ಈ ಒಂದು ಸೆಪ್ಟೆಂಬರ್ ತಿಂಗಳ ಪೂರ್ತಿ ತಿಂಗಳಲ್ಲಿ ಬೆಳ್ಳಿ ಹಬ್ಬ ಆಚರಣೆಯಲ್ಲಿ ಅನೇಕ ಆರೋಗ್ಯ ಪ್ರಧಾನ ಕಚೇರಿ ಮತ್ತು ಶಾಖೆಗಳಲ್ಲಿ ಆರೋಗ್ಯದ ಕಣ್ಣಿನ ತಪಾಸಣೆ ಇರ್ಬೋದು, ಹೃದಯ ತಪಾಸಣೆ ಇರ್ಬೋದು, ವಿವಿಧ ವಯೋವೃದ್ಧರಿಗೆ ಚ ಚಸ್ಮಾ ನೀಡುವ ಮುಖಾಂತರ ಕ್ರಮ ಕೈಗೊಳ್ಳಲಿದ್ದು ಹಾಗೂ ಕಲಾವಿದರಿಗೆ ಪ್ರೋತ್ಸಾಹ ಮುಖ ನೀಡುವ ಮುಖಾಂತರ ಅನಾ ಅನೇಕ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಲೆ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸುವವರಿದ್ದು.
ಇದೇ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ಅವರು ಮಾತನಾಡಿ, ಮಹಾವೀರ ಸಮೂಹ ಸಂಸ್ಥೆ ಗ್ರಾಮೀಣ ಜನತೆಗೆ ಉನ್ನತ ಮಟ್ಟದ ಶಿಕ್ಷಣ, ಆರ್ಥಿಕ ಮತ್ತು ವೈದ್ಯಕೀಯ ಸೇವೆ ಸಲ್ಲಿಸುವಲ್ಲಿ ಇತರ ಸಂಸ್ಥೆಗಳಿಗೆ ಆದರ್ಶವಾಗಿದೆ ಎಂದರು.
ಇಲ್ಲಿ ಇವತ್ತಿನ ದಿನ ತಮ್ಮೆಲ್ಲರನ್ನು ಇಲ್ಲಿ ಬರಮಾಡಿಕೊಂಡು ಮಹಾವೀರ್ ಸೌಹಾರ್ದ ಸಹಕಾರಿಯು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸಾವಿರ ಐದು ಐದೂವರೆ ಸಾವಿರ ರಾಜ್ಯ ತುಂಬ ಇದ್ರೂ ಸಹಿತ ಕೆಲವೊಂದು ಸಂಘ ಸಂಸ್ಥೆಗಳು ಅಥವಾ ಸೌಹಾರ್ದ ಸಹಕಾರಿಗಳು ಮಾತ್ರ ಒಳ್ಳೆಯ ರೀತಿಯ ಕಾರ್ಯವನ್ನು ನಿರ್ವಹಿಸಿ ಸಮಾಜಕ್ಕೆ, ಹಿಂದುಳಿದವರಿಗೆ, ನಿರ್ಗತಿಕರಿಗೆ ಅವಶ್ಯಕತೆ ಇರತಕ್ಕಂಥ ಒಂದು ಜ ಸಂಸ್ಥಾ ಕಟ್ಟಿದ ತಕ್ಷಣ ಒಂದು ದೊಡ್ಡ ಬ್ಯಾಂಕಾಗಿ ಬೆಳೆದಿತ್ತು. ಅದು ಅದು ಯಾವುದೂ ತಾನಾಗೆ ಬೆಳೆದಿಲ್ಲ. ಒಂದು ಸಂಸ್ಥೆ ನೋಂದಣಿ ಮಾಡಿದ ತಕ್ಷಣ ತನ್ನಿಂದ ತಾನ ಬೆಳೆದಿಲ್ಲ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ರೋಹಿತ್ ಚೌಗ್ಲಾ, ನಿರ್ದೇಶಕರಾದ ಬಾಹುಬಲಿ ಸೊಲ್ಲಾಪುರೆ, ಕಿರಣ್ ಸೊಲ್ಲಾಪುರೆ, ಸುಕುಮಾರ್ ಖತಗಲ್ಲಿ, ಸಂಜಯ್ ನಿಲಜಗಿ, ಬಿಬಿ ಲಟ್ಟೆ, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಪಾಟೀಲ್ ಸೇರಿದಂತೆ ಸಹಕಾರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅಂತ ತೆಗೆದ್ರಿ. hukkeri ಜನರಿಗೆ ಒಂದು ಹೆಚ್ಚಿನ ಅನುಕೂಲ ಆಗುವಂಗ ಮಹಾವೀರ ಶಿಕ್ಷಣದ ಸಂಸ್ಥೆಗಳಲ್ಲಿ ಎರಡು ಶಾಖೆಗಳ ಪ್ರಧಾನ ಕಚೇರಿ ಶಾಖೆ ಕೆಲಸ ಮಾಡ್ತಿದ್ರು. ಮಹಾವೀರ ಶಿಕ್ಷಣ ಸಂಸ್ಥೆ hukkeri ತಾಲೂಕಿನ ಎಲ್ಲ ಎಲ್ಲ ಮಕ್ಕಳಿಗೂ ಒಂದು ಶಿಕ್ಷಣದಲ್ಲಿ ಒಂದು ಹೆಚ್ಚಿನ ಒಂದು ಹೆಚ್ಚಿನ ಒಂದು ಸೌಲಭ್ಯ ಸಿಗುವಂಗ ಈಗ ಶಿಕ್ಷಣ ಸಂಸ್ಥೆ ಆ ಸಂಸ್ಥೆ ಈಗ ಎರಡು ನೂರ ಐವತ್ತು ಕೋಟಿ ಠೇವುಗಳ.
ಮಹಾಲಿಂಗ್ ಪಾಟೀಲ್, ಸತ್ಯಂ ನ್ಯೂಸ್, hukkeri. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.